ರಾಜ್ಯದಲ್ಲಿ ಕೊರೋನಾ ಸೋಂಕು ಹತೋಟಿಗೆ ಬರ್ತಾ ಇಲ್ಲ. 18 ಜಿಲ್ಲೆಗಳಲ್ಲಿ Lockdown ಮುಂದುವರಿಸಬೇಕಾದಂತಹ ಅನಿವಾರ್ಯತೆ ಇದೆ. ಮೈಸೂರಲ್ಲಿ ಆರೋಗ್ಯ ಸಚಿವರಾದಂತಹ sriramulu ಹೇಳಿಕೆ ಕೊಟ್ಟಿದ್ದಾರೆ. Breaking news. ಎರಡೂ ಸೈಮಲ್ಟೇನಿಯಸ್ ಆಗಿ ನಡೀತಾ ಇದೆ. ಒಂದ್ ಕಡೆ ನೋಡಿ, ಗೃಹ ಕಚೇರಿ ಕೃಷ್ಣಾದಲ್ಲಿ ಮುಖ್ಯಮಂತ್ರಿಗಳು ತಜ್ಞರ ಜೊತೆ ಅವರ ಶಿಫಾರಸ್ಸಿನ ಬಗ್ಗೆ ಚರ್ಚೆ ಮಾಡ್ತಿದ್ದಾರೆ. ಇನ್ನೊಂದು ಕಡೆ sriramulu ಅವರ ಪ್ರಕಾರ ಅವರು ಹೇಳಿಕೆ ಕೊಟ್ಟಿರೋದು ಇದು, ರಾಜ್ಯದಲ್ಲಿ ತುಂಬಾ ಹತೋಟಿಗೆ ಬರ್ತಾ ಇಲ್ಲ, 18 ಜಿಲ್ಲೆಗಳಲ್ಲಂತೂ Lockdown ಮುಂದುವರಿಸಲೇಬೇಕು ಅನ್ನೋ ಅನಿವಾರ್ಯತೆ ಇದೆ ಅನ್ನೋದನ್ನ ಮೈಸೂರಿನಲ್ಲಿ ಆರೋಗ್ಯ ಸಚಿವ sriramulu ಹೇಳ್ತಿದ್ದಾರೆ. ದಿನೇ ದಿನೇ ಸೋಂಕಿತರ ಸಂಖ್ಯೆ ಹೆಚ್ಚಾಗ್ತಾ ಇದೆ, ಸೋಂಕಿತರ ಸ್ಥಿತಿ ಆತಂಕವನ್ನ ಉಂಟು ಮಾಡ್ತಾ ಇದೆ. Lockdown ಮುಂದುವರಿಸುವ ಬಗ್ಗೆ ಸರ್ಕಾರ ನಿರ್ಧಾರವನ್ನ ಕೈಗೊಳ್ಳುತ್ತೆ. ಸಿಎಂ ಜೊತೆಗೆ ನಾಳಿನ ಸಚಿವ ಸಂಪುಟದಲ್ಲಿ ಸಮಗ್ರವಾಗಿ ಚರ್ಚೆ ಮಾಡ್ತೀವಿ. ಮೈಸೂರು ಜಿಲ್ಲೆಯನ್ನ ರೆಡ್ ಝೋನ್ ಅಂತ ಘೋಷಣೆ ಮಾಡಲಾಗಿದೆ. ಸೋಂಕು ಹರಡಿದ ನಂಜನಗೂಡಲ್ಲಿರುವಂತಹ ಜುಬಿಲಿಯಂಟ್ ಕಾರ್ಖಾನೆ ಬಗ್ಗೆ ಕೂಡ ಕಾನೂನು ಕ್ರಮವನ್ನು ತೆಗೆದುಕೊಳ್ತೇವೆ. ಈಗಾಗಲೇ ನೋಟಿಸ್ ಕೂಡ ಕೊಟ್ಟಿದ್ದೀವಿ. ವೈರಸ್ ಸಂಪೂರ್ಣ ಹತೋಟಿಗೆ ಬರೋವರೆಗೂ ಕಾರ್ಖಾನೆ ಸ್ಥಗಿತಕ್ಕೆ ಆದೇಶ ಕೊಟ್ಟಿದ್ದೀವಿ. ಮೈಸೂರಿನಲ್ಲಿ ಆರೋಗ್ಯ ಸಚಿವ sriramulu ಹೇಳಿಕೆ ಕೊಟ್ಟಿದ್ದಾರೆ.
ರಾಜ್ಯದಲ್ಲಿ ಪ್ರೈವೇಟ್ ಕ್ಲಿನಿಕ್ಗಳು ಬಂದ್ ಆಗ್ತಾ ಇದೆ.
ರಾಜ್ಯಾದ್ಯಂತ ಖಾಸಗಿ ಕ್ಲಿನಿಕ್ ಬಂದ್ ಆಗಿದೆ. ಮುಚ್ಚಿರುವಂತಹ ಖಾಸಗಿ ಆಸ್ಪತ್ರೆಗಳನ್ನ ತೆರೆಯಿರಿ. ಖಾಸಗಿ ಆಸ್ಪತ್ರೆ ಬಂದ್ ಮಾಡಿದ್ರೆ ಕಠಿಣ ಕ್ರಮ. ನೀವು ನೋಡ್ತಿರುವಂತಹ ಈ ಕ್ಷಣದ breaking news ಇದು. ಆರೋಗ್ಯ ಸಚಿವ sriramulu ಅವರ ಖಡಕ್ ಎಚ್ಚರಿಕೆ ಇದು. ಯಾರ್ಯಾರು ಪ್ರೈವೇಟ್ ಕ್ಲಿನಿಕ್ಗಳನ್ನ ಬಂದ್ ಮಾಡಿದ್ದೀರಿ, ಅದ್ಯಾವುದು ಕೂಡ ಬಂದ್ ಮಾಡೋ ಹಾಗಿಲ್ಲ. ಯಾರ್ಯಾರು ಕ್ಲಿನಿಕ್ಗಳನ್ನ, ಆಸ್ಪತ್ರೆಗಳನ್ನ ಬಂದ್ ಮಾಡಿದ್ದೀರಿ, ಅದನ್ನ ಓಪನ್ ಮಾಡಿ. ಖಾಸಗಿ ಆಸ್ಪತ್ರೆ ಬಂದ್ ಮಾಡಿದ್ರೆ ಕಠಿಣ ಕ್ರಮಗಳನ್ನ ತೆಗೆದುಕೊಳ್ತೀವಿ. ತೆಗೆಯದಿದ್ರೆ ಕಾನೂನು ಪ್ರಕಾರ ಕ್ರಮ ಜರುಗಿಸ್ತೀವಿ. ಫೈನ್ ಹಾಕೋದಷ್ಟೇ ಅಲ್ಲ, ನಿಮ್ ಲೈಸೆನ್ಸ್ ಕೂಡ ಕ್ಯಾನ್ಸಲ್ ಮಾಡ್ತೀವಿ ಅಂತ ಆರೋಗ್ಯ ಸಚಿವ b sriramulu ಎಚ್ಚರಿಕೆ ಕೊಟ್ಟಿದ್ದಾರೆ. ಮೈಸೂರಿನ ವಿಸಿಟ್ ಮಾಡಿದ್ರು. ಅದಕ್ಕೂ ಮುಂಚೆ ಚಾಮರಾಜನಗರದಲ್ಲಿ ಆರೋಗ್ಯ ಸಚಿವ sriramulu ಹೇಳಿಕೆ ಕೊಟ್ಟಿದ್ದಾರೆ. ಖಾಸಗಿ ಕ್ಲಿನಿಕ್ಗಳಲ್ಲಿ ಕ್ರೌಡ್ ಆಗ್ತಾ ಇದೆ ಅನ್ನೋ ಅಭಿಪ್ರಾಯ ಕೂಡ ಇದೆ. ಹಾಗಾಗಿ ಖಾಸಗಿ ಅವರು ವ್ಯಕ್ತಪಡಿಸ್ತಾ ಇದ್ದಾರೆ. ಖಾಸಗಿ ಅವರು ಕೆಲವು ಡಿಮ್ಯಾಂಡ್ಗಳನ್ನ ಇಟ್ಟಿದ್ದಾರೆ. ಇಷ್ಟು ದಿನಗಳ ಕಾಲ ಖಾಸಗಿ ಅವರು ಏನೇ ಮಾಡಿದ್ರು ಕೇಳಿಲ್ಲ. ಇದುವರೆಗೆ ಕಮರ್ಷಿಯಲ್ ಆಗಿ ನಡೆಸ್ಕೊಂಡು ಬಂದಿದ್ದೀರಿ. ಇಂತಹ ಪರಿಸ್ಥಿತಿಯಲ್ಲಿ ಸರ್ಕಾರದ ಜೊತೆ ಕೈ ಜೋಡಿಸಿ ಸಹಕಾರ ಕೊಡಿ. ನಿಮಗೆ ಕಿಟ್ಟು, ಥರ್ಮಾಮೀಟರು, ಮಾಸ್ಕ್ಗಳನ್ನ ಕೊಟ್ಟೇ ಕೊಡ್ತೀವಿ. ನೀವೆಲ್ಲರೂ ಕೂಡ ಮುಂದೆ ಬರಬೇಕು ಅಂತ ಸಚಿವ sriramulu ಹೇಳಿಕೆ ಕೊಟ್ಟಿದ್ದಾರೆ.
ರಾಜ್ಯದಲ್ಲಿ ಪ್ರೈವೇಟ್ ಕ್ಲಿನಿಕ್ಗಳು ಬಂದ್ ಆಗ್ತಾ ಇದಾವೆ. ಈ ಪ್ರೈವೇಟ್ ಕ್ಲಿನಿಕ್ಗಳು ಎಂಥ ಪರಿಸ್ಥಿತಿಗಳು ಬಂದ್ ಮಾಡಬಾರ್ದು. ಯಾಕಂದ್ರೆ ಅವ್ರು ಬಂದ್ ಮಾಡೋದ್ರಿಂದ ನಮಗೆ ಪ್ರೆಷರ್ ಜಾಸ್ತಿ ಆಗ್ತದೆ. ಅವ್ರು ಬಂದ್ ಮಾಡೋಕೆ ಯಾಕೆ ಹೇಳ್ತಾ ಇದಾರ? ಅದಕ್ಕೋಸ್ಕರ ದಯವಿಟ್ಟು ತಾವೆಲ್ಲ ಹಾಸ್ಪಿಟ್ಲ್ಗೆ ತೆಗಿಬೇಕು. ತೆಗಿಲಿದ್ರಿಗನ ಅದರಿಂದ ನಮ್ಮ ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕು, ಅವ್ರಿಗೆ ಪೆನಾಲ್ಟಿ ಹಾಕ್ಬೇಕು. ಪೆನಾಲ್ಟಿ ಹಾಕೋದ್ರ ಜೊತೆಲಿ ಅವ್ರ ಲೈಸೆನ್ಸನ್ನು ರದ್ದು ಮಾಡ್ತೀವಿ.